ಹಿನ್ನೆಲೆ ಏನಾದ್ರು ಇದನ್ನ ಸರ್ ಕಾಶಿಯಿಂದನೇ ಬರುತ್ತೆ
ಅಂದ್ರೆ ಕಾಶಿಂದನೇ ಬರುತ್ತೆ. ನಮ್ಗೆ ಅಷ್ಟಮಂಗಲ ಪ್ರಶ್ನೆ ಹಾಕಿದಾಗ ಕಾಶಿಂದನೇ ಬರುತ್ತೆ ಅಂತ ಹೇಳಿದ್ದಾರೆ.
ಹಾ. ಹಾಯ್ ಎಲ್ಲ ನಮಸ್ಕಾರ ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ಒಂದು ಮಾಹಿತಿಯನ್ನು ಕೊಡೋಕೆ ಇಷ್ಟಪಡ್ತೀನಿ. ಇಲ್ಲಿ ನಮ್ಮ ಜೊತೆಗೆ ವಾಸುದೇವ್ ಅಂತ ಇದ್ದಾರೆ, ಅವ್ರ ಹತ್ರ ಒಂದು ಒಳ್ಳೆ ಇನ್ಫಾರ್ಮೇಶನ್ ನಿಮ್ಗೆ ಕೊಡ್ತೀನಿ. ಗುಳಿ ಗುಳಿ ಶಂಕರ, ಈ ಒಂದು ಗುಳಿ ಗುಳಿ ಶಂಕರ ಅಂತ ಹೆಸರು ಬರಲಿಕ್ಕೆ ಕಾರಣ ಏನು ನಾನು ನಿಮಗೆ ಸಂಪೂರ್ಣವಾಗಿ ತಿಳಿಸ್ತೀನಿ. ಈ ವಿಡಿಯೋನ ಮಿಸ್ ಮಾಡೋದು ಸಂಪೂರ್ಣವಾಗಿ ಕಂಪ್ಲೀಟಾಗಿ ಎಂಡ್ವರೆಗೂ ನೋಡಿ. ಗುಳಿ ಗುಳಿ ಶಂಕರ ದೇವಸ್ಥಾನ, ನಾನು ಈ ಒಂದು ದೇವಸ್ಥಾನದ ಹೆಸರು ಕೇಳಿ ತಪ್ಪದೆ ಹೋಗ್ಬೇಕಂತೇಳಿ ತುಂಬ ದಿನದಿಂದ ಪ್ಲ್ಯಾನ್ ಮಾಡಿದ್ದೆ. ಪ್ಲ್ಯಾನ್ ಮಾಡಿ ಹೋಗಕ್ಕೆ ಆಗಿರಲಿಲ್ಲ. ಈ ಇವತ್ತು ಬಂದು ಈ ಒಂದು ದೇವಸ್ಥಾನ ನೋಡಿಕೊಂಡು ಇಲ್ಲಿ ಇತಿಹಾಸನ ತಿಳ್ಕೊಂಡು ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಈ ಭೂಮಿಯಿಂದ ಡೈರೆಕ್ಟ್ ಆಗಿ ನೀರು ಚಿಮ್ಮುತ್ತೆ, ಅಂದ್ರೆ ಚಿಮ್ಮಿ ನೀರು ಹೊರಗಡೆ ಬರೋದು ಒಂದು ಗುಳ್ಳೆ ಗುಳ್ಳೆ ರೀತಿಯಲ್ಲಿ ಬರುತ್ತೆ. ಇಲ್ಲಿ ಯಾವುದೇ ರೀತಿ ಪಂಪ್ ಸೆಟ್ ಆಗಲಿ ಹೊರಗಡೆಯಿಂದ ನೀರಾಗ್ಲಿ ಹಾಯಿಸೋದಿಲ್ಲ. ಇಲ್ಲಿ ಭೂಮಿಯ ಆಳದಿಂದ ನೀರು ಬಂದು ಎಷ್ಟೋ ಒಂದು ಹದಿನಾರು ಇಪ್ಪತ್ತು ಎಕರೆ ನೀ ಹೊಲಕ್ಕೆ ಒಂದು ಈ ನೀರು ಕೂಡ ಆಗುತ್ತೆ. ಒಂದು ಸ್ಪೆಷಾಲಿಟಿ ಏನಪ್ಪಾ ಅಂತ ಹೇಳಿದ್ರೆ, ಇದು ಔಷಧಿ ಒಂದು ಗುಣವನ್ನು ಹೊಂದಿರತಕ್ಕಂಥ ಒಂದು ನೀರಾಗಿರುತ್ತೆ. ಎಷ್ಟೋ ಕಾಯಿಲೆಗಳನ್ನ ಗುಣಪಡಿಸುತ್ತೆ. ಕ್ಯಾನ್ಸರ್ ಕಾಯಿಲೆ ಆಗಿರ್ಬೋದು, ಬೇರೆ ಬೇರೆ ಆಗಿರ್ಬೋದು, ಎಲ್ಲ ಒಂದು ಇದು ಗುಣಪಡಿಸೋ ಒಂದು ಶಕ್ತಿ ಕೂಡ ಇದೆ. ಹಾಗೆ ಒಂದು ಯಾರಿಗೆ ಮಕ್ಕಳಾಗಿರಲ್ಲ, ಒಂದು ಮಕ್ಕಳಾಗಿರೋ ಮಕ್ಕಳು ಆಗೋ ಒಂದು ಆ ಭಾಗ್ಯ ಕೂಡ ಕಲ್ಪಿಸುತ್ತೆ. ಅಂದ್ರೆ ಇಲ್ಲಿ ಬಂದು ಒಂದು ದೇವರ ಕೃಪೆಗೆ ಪಾತ್ರರಾಗಿ ಸ್ನಾನ ಮಾಡಿ, ಈ ಇದೇ ಒಂದು ನೀರ ಸ್ನಾನ ಮಾಡಿ, ಈ ನೀರನ್ನ ಕಂಟಿನ್ಯೂ ಒಂಬತ್ತು ದಿನಗಳವರೆಗೆ ನೀವು ಕುಡಿದಿದ್ದೇ ಆದಲ್ಲಿ ಮಕ್ಕಳಾಗುವಂತ ಒಂದು ಭಾಗ್ಯನ ಕರುಣಿಸುತ್ತೆ ಅಂತ ಇಲ್ಲಿ ಇರತಕ್ಕಂಥ ಒಂದು ವಾಸುದೇವ ಅವರು ನಮಗೆ ತಿಳಿಸಿದ್ರು. ಇಂಥ ಒಂದು ಪ್ರಾಬ್ಲಮ್ಗಳನ್ನ ಫೇಸ್ ಮಾಡ್ತಿರ್ತಾರೆ ಅಂತರಿಗೆ ಈ ಒಂದು ದೇವಸ್ಥಾನ ಗುಳಿ ಗುಳಿ ಶಂಕರ ದೇವಸ್ಥಾನ ಹಾಗೂ ಇಲ್ಲಿರ್ತಕ್ಕಂಥ ಒಂದು ಪವಿತ್ರ ನೀರು ತುಂಬಾನೇ ಯೂಸ್ ಆಗುತ್ತೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಸರ್ ನಮಸ್ತೆ.
ಹ್ಮ್.
ಸರ್, ಇದು ಗುಳಿ ಗುಳಿ ಶಂಕರ ದೇವಸ್ಥಾನ ಅಂತ ಇದೆಯಲ್ಲ, ಯಾವ ರೀತಿ ಇದು, ಹೆಂಗೆ ಎಲ್ಲ ಇದಾಗಿದ್ದು, ಇದ್ರ ಇತಿಹಾಸ ಏನಂತೇಳಿ?
ಇದು ಗುಳಿ ಇದು ಗುಳಿ ಗುಳಿ ಶಂಕರ ಯಾಕಾತು ಅಂತ ಅಂದ್ರೆ, ಇದು ಗುಳ್ಳೆ ಬರೋದ್ರಿಂದ ಗುಳಿ ಗುಳಿ ಶಂಕರ ಅಂತ.
ಹಾಂ ಸರ್. ಸರ್, ಯಾಕೆ ಅದು?
ಹಿಂಗೆ ಚಪ್ಪಳೆ ಹೊಡೆದ್ರೆ ಗುಳ್ಳೆ ಬರುತ್ತೆ ಹಾ ನೀರಲ್ಲಿ.
ಹಾ. ನೀರಲ್ಲಿ ಏನ್ ಸರ್ ಅದ್ರದ್ದು ಅದ್ಭುತ ಅಥವಾ
ಅದು ಅದ್ಭುತ ಅಂದ್ರೆ ಅದು ಹಿಂದೆ ಋಷಿಮುನಿಗಳು ತಪಸ್ ಮಾಡಿರೋ ಜಾಗ ಇದು.
ಹಾಂ ಸರ್.
ಗಂಗೆಗೆ ಬಾಯಾರಿಕೆ ಆದಾಗ ಜಡೆಯಿಂದ ಹೊಡೆದಾಗ ನೀರು ಬಂದಿದ್ದಾನೆ, ಆಗ ಜಟಾತೀರ್ಥ ಅಂತ ಹೆಸರು.
ಹಾ. ಇಲ್ಲಿ ಒಂದು ಏನಿದೆಯಲ್ಲ ಅದಕ್ಕೆ ಜಟ
ಜಟಾತೀರ್ಥ ಅಂತ. ಇನ್ನು ಭೂಲೋಕದಲ್ಲಿ ಈ ಥರ ಐತೆ ಅಂತ, ಈಗ ಕೈಲಾಸದಲ್ಲಿ ಇದೆ ಅಂತ ವಿಚಾರ.
ಹಾಂ ಹಾಂ ಸರ್.
ಇದು ಶುಕ್ರಾಚಾರ್ಯ ಕಾಲದಲ್ಲಿ ಸ್ಥಾಪನೆ ಆಗಿದ್ದು, ಇಪ್ಪತ್ತನೇ ಶತಮಾನ, ಅಂದ್ರೆ ಎರಡು ಸಾವಿರ ವರ್ಷದ ಹಿಂದಿನ ಇತಿಹಾಸ ಇದು.
ಓಕೆ ಓಕೆ
ಯಾರು ಭಕ್ತರು ಬಂದು ಪ ಬಿಲ್ಪತ್ರ ಏನಾದ್ರು ಬಿಡ್ತಾರ, ಏನು ಕಷ್ಟ ಅಂತ ಕೇಳ್ಕೊಂಡು ಬಿಟ್ಟಾಗ ಅದು ಕೆಳಗಡೆ ಹೋಗಿ ಮೇಲ್ ಬರುತ್ತೆ.
ಹಾಂ. ಕೆಳಗಡೆ ಹೋಗಿ ಮೇಲೆ ಬೇರೆ ಯಾವ್ದು ಎಲೆ
ಮೇಲ್ ಬರುತ್ತೆ. ಅದು ಯಾವ ಎಲೆನೂ ಮುಳುಗಲ್ಲ ನೀರಲ್ಲಿ, ಬಿಲ್ಪತ್ರ ಮಾತ್ರ ಮುಳುಗುತ್ತೆ.
ಬಿಲ್ವಪತ್ರೆ ಒಂದೇ. ಓಕೆ.
ಮುಳುಗಿ ಈ ಜಾಗದಲ್ಲಿ ಮೇಲೆ ಎದ್ದು ಬರುತ್ತೆ. ಎದ್ದು ಬರುತ್ತೆ ಅಂದ್ರೆ ಆಗುತ್ತೆ ಅಂತ.
ಹಾಂ
ಆಮೇಲೆ ಇಲ್ಲಿ ಸಂತಾನ ಫಲ, ಮ ಸಂತಾನ ಫಲ ಅಂತ ಅಂದರೆ ಇದನ್ನ ಇದು ನೀರು ತಗೊಂಡೋಗಿ ಒಂಬತ್ತು ದಿವಸ ನೀರು ತಗೊಂಡೋಗಿ ಕುಡಿದ್ರೆ ಅವರು ಗರ್ಭ ಉತ್ಪತ್ತಿಯಾಗಿ ಇಲ್ಲಿ ಬಂದು ನಾಮಕರಣ ಮಾಡ್ಕೊಂಡು ತೋಟಕ್ಕೆ ಹೋಗಿ ಹೋಗ್ತಾರೆ.
ಆಗಿದಾವೆ ಸರ್ ಆ ಥರದ್ದೆಲ್ಲ?
ಆಗಿದಾವೆ ಅಂಥವು ಸಾವಿರಾರು ಆಗಿದಾವೆ. ಅದೇ ಅದನ್ನೇ ಹೆಚ್ಚಿಗೆ ಬರೋದು ನಮ್ಮಲ್ಲಿಗ.
ಹಾಂ ಹಾಂ.
ಸಂತಾನ ಫಲ ಭಾಳ ಜನ ಬಂದು ಇಲ್ಲಿ ತೀರ್ಥ ಸ್ನಾನ ಮಾಡಿ ಇಲ್ಲಿ ತಗೊಂಡೋಗಿ ನಾವಿಲ್ಲಿ ಹೇಳ್ದಂಗೆ ಮಾಡ್ತಾರೆ. ಇಲ್ಲಿ ಒಂಬತ್ತು ದಿವಸ ನೀರು ಕುಡಿಬೇಕು ಅದನ್ನು.
ಒಂದು ಈ ನೀರು ಔಷಧಿಗೆ ಎಲ್ಲ ಆ ಥರ ಔಷಧಿ ಥರ ಯೂಸ್ ಆಗುತ್ತೆ ಅಂದ್ರೆ ಇದೇ ಅದೇ ಅಂತ ಏನಿಲ್ಲ, ಎಲ್ಲಾ ತರದ್ದು ಒಂದು ಗುಣಗಳು ಆಗೋ ಒಂದು ಇದೆ ಇದೆ ಅಂತ ಹೇಳಿದ್ರು.
ಆ ಔಷಧಿ ಯಾವ್ದಾದ್ರು ಎಲ್ಲ ಔಷಧಿಗೂ ಏನಿಲ್ಲ, ಎಲ್ಲದಕ್ಕೂ ಬರುತ್ತೆ ಇದು. ಎಲ್ಲ ಅದು ಕಪ್ಪು ಚಿಪ್ಪು ಮೈಯಲ್ಲಿ ಇದಾಗಿರ್ತಲ್ಲ, ಅದಕ್ಕೆ ಹಚ್ಕೊಂಡು ಈ ಪಾಚಿ ತಗೊಂಡು ತಗೊಡ್ತೀವಿ.
ಹಾ ಹಾ ಸರ್. ಹಾ ಹಾ
ಅದನ್ನು ಒಂಬತ್ತು ದಿವಸ ಹಚ್ಚಿದ್ರು ಅದು ಕ್ಲಿಯರ್ ಆಗುತ್ತೆ.
ಹಾ ಹಾ ಸರ್.
ಆಯಿತಾ? ಅದೇನು ಕಾಯಿಲೆ, ಕಿಡ್ನಿ ಸ್ಟೋನು ಯಾವ್ದಾದ್ರು ಒಂದು ಕ್ಯಾನ್ಸರ್ ಕಾಯಿಲೆಗೂ ಇದು ಆಗುತ್ತೆ. ಕ್ಯಾನ್ಸರ್ ಕಾಯಿಲೆ ಇದ್ದರೂ ಇಲ್ಲಿ ಭಾಳ ಜನ ಒಳ್ಳೇದಾಗಿದೆ. ಇದನ್ನು ತೊಗೊಂಡೋಗಿ ನೀರು ತಗೊಂಡೋಗಿ ಕುಡಿದಾಗ ಆ ಪಾಚಿ ಬರುತ್ತಲ್ಲ, ಸಿ ಕೆಂಪು ಕೆಂಪು ಬರುತ್ತಲ್ಲ, ಆ ಪಾಚಿ ತಗೊಂಡೋಗಿ ಅದನ್ನು ತುಂಬಿಕೊಡ್ತೀವಿ.
ಹೌದೌದು ಸರ್.
ಆ ಥರ ಕಾಯಿಲೆ ಇದ್ದರೆ ಕೇಳ್ತಾರೆ. ನನಗೆ ಒಂಬತ್ತು ದಿವಸ ತೊಗೊಂಡೋಗಿ ಕುಡಿದ್ರೆ ಅವ್ರಿಗೆ ಕ್ಲಿಯರ್ ಆಗುತ್ತೆ.
ಸರ್ ಇದು ಶಿವಮೂರ್ತಿ ಇದೆಲ್ಲ ಇದು ಯಾವ ಥರ ಸಿದ್ಧ ಅಥವಾ?
ಇದು ಶಿವ ನಲಿಸಿದ್ದು ಶಿವ ಇಲ್ಲಿ ಅಲ್ಲಿ ನೀರಲ್ಲಿ ನೀರಲ್ಲೂ ಇದೆ ನೋಡಿದ್ರಲ್ಲಿ, ಅದು ನೀರಲ್ಲೂ ಇದೆ.
ಹಾ ನೋಡಿದೆ ಸರ್, ನೀವು ನೀರಲ್ಲಿ ಕೂಡ.
ಅದು ಪ್ರತಿಷ್ಠಾಪನೆ ಮಾಡಿರೋ ಲಿಂಗ.
ಹಾ ಹಾ
ಆಮೇಲೆ ಇದನ್ನ ಭಕ್ತರು ಏನು ಬಂದು ಇಲ್ಲಿ ಶಿವನಿಗೆ ನೀರು ಹಾಕಿದಾಗ ಅವರಿಗೂ ಒಳ್ಳೇದಾಗುತ್ತೆ ಅಂತ ಒಂದು ವಿಚಾರ. ಹಾಗಾಗಿ ಈ ಶಿವನಿಗೆ ನೀರು ಹಾಕ್ತಾರೆ ಬಂದರು.
ಹಾ ಹಾ ಸರ್. ಶಿವಲಿಂಗರು.
ಒಂದೊಂದು ಚೆಂಬ ಗಿಂಡಿ ಇದೆ, ಒಂದೊಂದು ಗಿಂಡಿಲಿ ನೀರು ಹಾಕಿದ್ರೆ ಒಳ್ಳೇದಾಗುತ್ತೆ.
ಹಾ ಹಾ ಸರ್. ಸರ್ ಸಾಯಿಬಾಬಾ ಇಲ್ಲಿ?
ಸಾಯಿಬಾಬಾ ಯಾರೋ ಭಕ್ತರು ತಂದಿಟ್ಟಿದ್ದು, ಅದೇನು ಇಲ್ಲೇನೋ ಇದ್ದಾರಲ್ಲ, ಯಾರೋ ಹಿಂಗೆ ಭಕ್ತರು ತಂದಿಟ್ಟು ಹೋಗಿದ್ದಾರೆ.
ಹೌದಾ? ಹಾ ಹಾ ಸರ್.
ಅದ್ರ ಬಗ್ಗೆ ನಾವು ಇಲ್ಲೇನು ಇದು ಆಪರೇಷನ್ ಇಲ್ಲ.
ಮತ್ತೇನು ಸರ್ ವಿಶೇಷತೆ ಇದ್ರದ್ದು?
ಇದೇ ಅದೇ ವಿಶೇಷನೇ ಇದು. ಭಕ್ತರು ಏನು ಬರ್ತಾರೋ ಬಂದು ನಮ್ಗೆ ಇಷ್ಟಾರ್ಥ ಸಿದ್ಧತೆ ಆಗುತ್ತೆ.
ಹ್ಞೂ
ಇಲ್ಲಿ ಬಂದು ಹರಕೆ ಮಾಡ್ಕೊಂಡು ಹೋಗ್ತಾರೆ. ಯಾವ ಎಲೆನೂ ಬಿಲ್ಪತ್ರ ನೀರಲ್ಲಿ ಮುಳುಗಲ್ಲ, ಬಿಟ್ಟು ಯಾವ ಎಲೆನೂ ಮುಳುಗಲ್ಲ.
ಬಿಲ್ಪತ್ರೆ ಬಿಟ್ರೆ ಬೇರೆ ಯಾವ?
ಬೇರೆ ಕಡೆ ಎಲ್ಲಿ ಮುಳ್ ಮುಳುಸಿದ್ರು ಮುಳುಗಲ್ಲ ಅದು, ಇಲ್ಲಿ ಮಾತ್ರ ಮುಳುಗುತ್ತೆ.
ಹೌದೌದು.
ಅದು ಶಿವನ್ನ
ಅಲ್ಲ, ಬಿಲ್ಪತ್ರಿ ಬೇರೆ ನೀರಲ್ಲಿ ಬಿಟ್ರೆ ಮುಳುಗಲ್ಲ, ಈ ನೀರಲ್ಲಿ ಮಾತ್ರ ಮುಳುಗುತ್ತೆ.
ಮುಳುಗಲ್ಲ ಮುಳುಗಲ್ಲ ನೀವು ನೀರಲ್ಲಿ ಮಾತ್ರ ಮುಳುಗುತ್ತೆ. ಅವ್ರು ಇದೆಲ್ಲ ತೋಟಕ್ಕೆ ಜಮೀನಿಗೆ ಹೋಗುತ್ತೆ.
ಸರ್ ಇದೆಲ್ಲ ನೀರು ಇಷ್ಟೊಂದೆಲ್ಲ ಹಿಂಗ್ ಹರಿತಿದೆ ಅಲ್ಲ ಇದು?
ಅರವತ್ತು ಎಕರೆ ಹಾಯುವರಿ ಬರುತ್ತೆ ಬೇಸಿಗೆಗೆ. ಹೌದು.
ಹೌದು, ಇದು ಇದೊಂದು ಇದೆಯಲ್ಲ ಪುಷ್ಕರಣಿ ಅಥವಾ ಇದು, ಅದಕ್ಕೆ ನೀರೇನಾದ್ರೂ ನೀವು ಬಿಡ್ತೀರಾ ಅಥವಾ ಇದು ಕೆಳಗಡೆ ಭೂಮಿಯಿಂದನೇ ಬರುತ್ತೆ?
ಹಾಂ, ಇಲ್ಲಿ ಇಟ್ಕೊಳ್ಳಿ. ಹಾಂ, ಭೂಮಿಯಿಂದನೇ ಜಲ, ಅದು ಅಂತರ್ಜಲ ಬರ್ತಾ ಇರುತ್ತೆ, ಕಾಶಿಂದ ಬರುತ್ತೆ ಅಂತ ನೀರು.
ಅಂತರ್ಜಲ ಕಾಶಿಯಿಂದ ಬರುತ್ತೆ ಅಂತ ಹೇಳಿದ್ರೆ ಅದು ಹಿನ್ನೆಲೆ ಏನಾದ್ರು ಇದನ್ನ ಸರ್, ಕಾಶಿಯಿಂದನೇ ಬರುತ್ತೆ ಅಂತ?
ಹೌದು ಹೌದು ಹೌದು. ಅಂದ್ರೆ ಕಾಶಿಂದನೇ ಬರುತ್ತೆ. ನಮ್ಗೆ ಅಷ್ಟಮಂಗಲ ಪ್ರಶ್ನೆ ಹಾಕಿದಾಗ ಕಾಶಿಂದನೇ ಬರುತ್ತೆ ಅಂತ ಹೇಳಿದ್ದಾರೆ.
ಹಾ.
ಇದು ನನ್ನ ಹೆಸರು ವಾಸುದೇವ ಅಂತ.
ನಿಮ್ಮ ಹೆಸರು? ವಾಸುದೇವ್. ಇಲ್ಲಿ ಅವರೇನಾ ಸರ್?
ಇಲ್ಲೇ ಅವರೇ ನಾವು, ಇಲ್ಲೇ ನಾವು ಸಣ್ಣಾರಿಂದನೂ ಇಲ್ಲೇ ಇರೋದು ನಾವು.
ಇಲ್ಲಿ ಎಷ್ಟು ವರ್ಷದಿಂದ ಇದನ್ನ ದೇವಸ್ಥಾನ ದೇವಸ್ಥಾನ ನಡ್ಸ್ಕೊಂಡು?
ಹೌದು, ನಮಗೆ ಅರವತ್ತೈದು ವರ್ಷ.
ಹಾಂ ಹಾಂ sir.
ನಾವು ಇಲ್ಲೇ ಪೂಜೆ ಮಾಡ್ಕೊಂಡು ಇಲ್ಲೇ ಇರ್ತೀವಿ. ಹಾಂ,
Okay sir, thank you sir.
ಆಯ್ತು.